ನಮಸ್ತೆ ತುಳುವ ಬಂಧುಲೆ. ಮನಸ್ ದಿಂಜಿದ್ ಬೆನ್ಪಿನ ಬೆನ್ನಿ ಮಾನ್ಯನ ಬೆಗರ ಪನಿಕ್ ಪಿಲೆ ಕೊರ್ಪಿನಂಚಿನ ಪೊರ್ಲುದ ನಾಡು ನಮ್ಮ ತುಳುವ ನಾಡು. ಈ ಪೊರ್ಲ ನಾಡುದ ಪೊರ್ಲ ಬೂಡುಡು ಒಂಜಾತ್ ಪರ್ಬ ಪಂಚಮಿ ಆಚರಣೆಲು ನಡತೊಂದುಂಡು. ಈ ಸುಮಾರು ಪರ್ಬೊಲೆಡ್ ಸುರುಟು ಬರ್ಪುನನೇ ನಮ್ಮ ಪೆರ್ಮೆದ ಪರ್ಬ ಕೆಡ್ಡಸ. ಭೂಮಿ ಅಪ್ಪೆ ಪೊಣ್ಣು ಪೋದು ಪೊಂಜೊವಾಯಿನ ಮಾನಾದಿಗೆದ ಪರ್ಬ ಉಂದು. ನಮ್ಮ ಮೂಡಾಯಿ ಬೊಕ್ಕ ತೆನ್ಕಾಯಿದ ಹಳ್ಳಿದ ತುಳುವ ಜನಕುಲು ಕೆಡ್ಡಸ ಪರ್ಬದ ಪರಿಮಳೊನು ಆ ಪೊರ್ಲ ಪೊಲಬುನು ಚೂರಾಂಡಲ ಒರಿಪಾವೊಂದು ಬೈದೆರ್. ತುಳುನಾಡ್ ಮಣ್ಣುದ ಕಮ್ಮೆನ ಇತ್ತನ ಪರ್ಬ ಪಂಡ ಕೆಡ್ಡಸ. ನಮ್ಮ ತುಳುವ ತಿಂಗೊಳುದ ಪುಯಿಂತೇಲುಡು ಇರ್ವತ್ತೇಳೆ ತಾನೆ ಕೆಡ್ಡಸ ಸುರುವಾಪುಂಡು. ಸುರು ಕೆಡ್ಡಸ, ನಡು ಕೆಡ್ಡಸ, ಕಡೆ ಕೆಡ್ಡಸ ಪಂಡಿದ್ ಮೂಜಿ ದಿನ ಆಚರಣೆ ಮನ್ಪುವೆರ್. ಭೂಮಿ ಅಪ್ಪೆ ಋತುಮತಿಯಾದ್ ಮೀದ್ ಬರ್ಪುನ ಪೊರ್ತುಗು ಪುಲ್ಯಕಲೊಗು ಜಾಲುಗ್ ಅಂಬಿ ಪಾಡುದು ಭೂಮಿಗ್ ಎಣ್ಣೆ ಕೊಂಕುಮ ಮುಟ್ಟದ್ ಉರ್ದುದ ಅಡ್ಡೆನ್ ತಡ್ಪೆಡೆ ದೀದ್ ಭೂಮಿ ಅಪ್ಪೆನ್ ಎದುಕೊನುವೆರ್. ಈ ಪೊರ್ಲಕಂಟದ ಪರ್ಬದಪಗ ಆಪಿನ ಜಾತ್ರೆನೇ ನಮ್ಮ ಕುಲ್ಲ ಮುಗೇರದ ಕೆಡ್ಡಸ ಜಾತ್ರೆ. ಫೆಬ್ರವರಿ ತಿಂಗೊಳುದ ಪತ್ತನೇ ತಾರೀಕುದಾನಿ ನಡಪಿನ ಈ ಕೆಡ್ಡಸ ಜಾತ್ರೆನ್ ತೂಯೆರೆ ರಡ್ಡ್ ಕಣ್ಣು ಯಾವಂದ್. Shri Malaraya Daivasthana Kodlamogaru ಏತಾ ಪುರಾಕದ ಮಾಮಲ್ಲ ಕಾರಣಿಕದ ದೇವಸ್ಥಾನ. ಮೂಲು ನಡಪಿನ ವಲಸರಿ ಬೊಕ್ಕ ಬಂಡಿ ಉತ್ಸವ ತೂನಗ ಮೈ ಇರ್ಮೆನ ಆಪುಂಡು. ನೇಮದ ಅಕೇರಿಗ್ ಬಂಡಿನ ಒಯ್ಪುನ ಪೊರ್ಲು ತೂನಗ ಕಣ್ಣು ದಿಂಜಿದ್ ಬರ್ಪುಂಡು. ಉಂದುವೇ ಫೆಬ್ರವರಿ ಪತ್ತನೇ ತಾರೀಕಿಗ್ ಮಂಜೇಶ್ವರದ ಕೊಡ್ಲಮೊಗರುಡು ನಡಪಿನಂಚಿನ ಮಾಮಲ್ಲ ಕಾರಣಿಕದ ಜಾತ್ರೆಗ್ ಮಾತೆರ್ಲ ಉಡಲೊರ್ಮೆ ಬತ್ತುದು ದೈವ ದೇವೆರ್ನ ಗಂಧ ಪ್ರಸಾದನು ಸ್ವೀಕಾರ ಮಂತೊಲ್ನೆ.